ಕಳಿಸಿ ನಮಸ್ತೆ ನನ್ನ ಅದೃಷ್ಟಿ ಸಾಂಗ್ ಲಾಂಚ್ ಮಾಡ್ತಾ ಇರೋದು ಏನಕ್ಕೆ ನಾನು ಸಾಮಾನ್ಯವಾಗಿ ನಮ್ದು ಇವಾಗೆಲ್ಲ ವರ್ಕ್ ನಡೀತಾ ಇರೋದ್ರೆ ಎಲ್ಲೋ ಹೋಗ್ತಾ ಇಲ್ಲ ಹೋಗಿಲ್ಲ ಕೂಡ ಇವತ್ ಬಂದೀನಿ ಬಿಕಾಸ್ ಆಫ್ ರಘು ಅವ್ನ ನಮ್ಮ ಒಂದು ಇದ್ದೀವಿ ಸಾಂಗ್ ರಿಲೀಸ್ ಮಾಡ್ತಾ ಇರೋದೇ ನನ್ನ ಅದೃಷ್ಟ ಏನಕ್ಕೆ ಆರ್ ಪಿ ಸರ್ ಆರ್ ಪಿ ಸಾರ್ ಈ ನಮ್ಗೆ ನನ್ಗೆ ನನಗೆಲ್ಲ ಮೀ ಅಂದ್ರೆ ಏನೋ ಹುಟ್ಟು ಅಂತೀವಲ್ಲ ಬರ್ತ್ ಬರ್ತ್ ಅಂತೀವಲ್ಲ ಅದೊಂದು ಕೊಟ್ಟಿದ್ದು ನಮ್ಗೆ ನಿಜವಾಗ್ಲಿ ಥ್ಯಾಂಕ್ ಯು ಅರ್ಪಿಜಿ ನಿಮ್ ಸಾಂಗ್ ನ ಅದು ನಾನು ಮತ್ತು ಬಿಂಡರ್ ರಿಲೀಸ್ ಮಾಡ್ತೀನಿ ನಾನು ಸಾಂಗ್ ಅಲ್ಲೇ ಕೇಳಿದ್ದೀನಿ ಇಟ್ಸ್ ಅಮೇಸಿಂಗ್ ಸಾಂಗ್ ಸಾಂಗ್ಸ್ ಆಲ್ರೆಡಿ ಕೇಳಿದ್ದೀನಿ ನಾನು ಸಾಂಗ್ ಇದೆ ನಾನು ಅದನ್ನೇ ಹೇಳಿದೆ ನಮಗೆ ಫಸ್ಟ್ ಈ ಸಾಂಗ್ ನ ಬಿಟ್ಬಿಡು ನನ್ನ ಜೊತೆ ಆಡಿಯನ್ಸ್ ಇಮಿಡಿಯ ಕನೆಕ್ಟ್ ಆಗುತ್ತೆ ದಯವಿಟ್ಟು ಬೇರೆ ಯಾವ್ದು ಥಿಂಕ್ ಅಂತ ದಾಸ್ ಎ ಬ್ಯೂಟಿಫುಲ್ ಸಾಂಗ್ ದೆನ್ ಯು ಮಚ್ ನೆಕ್ಸ್ಟ್ ಪಿಚರ್ ಹಿಂಗೆ ನಾನು ಒಂದು ನಾನು ಯಾವಾಗಲೂ ಅವ್ನ್ ಹೇಳಿದ್ದೆ ಹೇಳ್ತೀನಿ ನಾಯಿ ತಾಯಿ ಎರಡಿದ್ದೀರ ತುಂಬಾ ನಿಯತ್ತು ಸೊ ಅದನ್ನ ಫಸ್ಟ್ ಪಾರ್ಟ್ ಕೈ ಬಿಟ್ಟಿಲ್ಲ ನಾಯಿ ಯಾವತ್ತೂ ಅಷ್ಟೇ ಕೈ ಬಿಡಲ್ಲ ತಾಯಿನೂ ಅಷ್ಟೇ ನೋಡಿ ನೀವು ಎನಿಥಿಂಗ್ಸ್ ಎಲ್ಲಿಂದ ತಗೊಬನ್ನಿ ಪುರಾಣದಿಂದ ತಗೊಬನ್ನಿ ಅವರೇ ಕೈ ಬಿಡಲ್ಲ ಸೊ ಅವ್ನ್ಗೆ ಯಾವತ್ತು ಹೇಳಿದೆ ಫಸ್ಟ್ ಪಾರ್ಟ್ ಕೈ ಬಿಟ್ಟಿಲ್ಲ ಕಾಸ್ ಮಾಡಿದ್ಯಾ ನೀನೇನೋ ನಮ್ಮ ನೀರುಗಳು ಇಟ್ಕೊಂಡು ನಾವು ಸಿನಿಮಾ ಮಾಡ್ತೀವಿ ನೀನು ಬಡಿ ಮಗನೇ ನಾಯಿ ಇಟ್ಕೊಂಡು ಮಾಡ್ತೀವಿ ಕಾಸ್ ಮಾಡ್ಬಿಡ್ತಾ ಇದೀನಿ ಅಂತ ಏನಿವೆ ಸೊ ಆಲ್ ದ ವೆರಿ ಬೆಸ್ಟ್ ಅಂಡ್ ಬ್ಯೂಟಿಫುಲ್ ಸಾಂಗ್ ನಾನು ರಿಲೀಸ್ ಮಾಡ್ತಾ ಇದೀನಿ ಅದು ಆರ್ ಪಿ ಸರ್ ಮ್ಯೂಸಿಕ್ ಹೋದ್ರೆ ನಿಜವಾಗ್ಲೂ ಕ್ರೇಟ್ ಥ್ಯಾಂಕ್ ಯು ಸೊ ಮಚ್ ಅಂಡ್ ಆರ್ ಪಿ ಸರ್ ರಿಲೀಸ್ ಮಾಡ್ತಾರೆ ಅವ್ರ ಜೊತೆ ನಾನು ಇರ್ತೀನಿ ಬೆಸ್ಟ್ ವಿಶಸ್ ಏನಿ ಆರ್ ಪಿ ಸರ್ ಆಕ್ಚುಲಿ ಆರ್ ಪಿ ಪಾಯಿಂಟ್ ಒನ್ ಎಕ್ಸ್ಕ್ಯೂಸ್ ಮಿ ಆರ್ ಪಿ ಪಾಯಿಂಟ್ ಟು ನೀವು ತಾಯಿ ಮತ್ತು ನಾಯಿ ಅಂತ ಹೇಳಿದ್ರಿ ಸರ್ ತಾಯಿ ಹಾಡುಗಳಿಗೆ ಯಾರು ಫೇಮಸ್ ಅಂತ ನಮ್ಗೆ ಇವತ್ತು ಸ್ವಲ್ಪ ಟ್ವಿಸ್ಟ್ ಇದು ಮಕ್ಕಳ ಹಾಡು ಅದನ್ನ ನೀವು ರಿಲೀಸ್ ಮಾಡ್ತೀರಾ ಎಲ್ಲರೂ ಕೇಳೋಂತ ಹಾಡು ನಾ ಅದಕ್ಕೆ ಮಕ್ಳು ಮಕ್ಳು ಅಂತಿಲ್ಲ ಯಾಕಂದ್ರೆ ಆರ್ ಪಿ ಆದ ವಾಯ್ಸ್ ಇದೆಯಲ್ಲ ಈಗ ನೋಡ್ತಾ ಇದ್ದೆ ನಾನು ಇದನ್ನ ಯಾವ್ದು ಕಂಪೋಸಿಂಗ್ ಇದು ಅವ್ರ ವಾಯ್ಸ್ ಎಂತ ಲೈಕ್ ಮಚ್ ಹಿಟ್ಗಳಿದ್ ನಂಗೆ ಅವ್ರ ವಾಯ್ಸ್ ತುಂಬಾ ಇದಾಗುತ್ತೆ ಆಂಟ್ ಆಗುತ್ತೆ ತುಂಬಾ ಹರ್ಟ್ ಆಂಟ್ ಆಗುತ್ತೆ ಸೊ ಆತರದ್ದು ಒಂದು ವಾಯ್ಸ್ ಮತ್ತೆ ಅವ್ರ ರಾಗಗಳೇ ಹಂಗೇನೆ ನಮ್ಮ ಅವ್ರೊಟ್ಟು ನಾನು ಕೆಲಸ ಮಾಡಿದ್ರೆ ಕಂಪೋಸ್ ಮಾಡೋ ರೀತಿನೇ ಸ್ಟೈಲೇ ಬೇರೆ ಎನಿವೆ ಸೊ ಇವತ್ತು ಖುಷಿ ಆಫೀಸರ್ ಸಾಂಗು ಅದು ನಾನು ಮತ್ತು ಗುಂಡ ನಮ್ಮ ಐದು ಪಿಚರ್ ಮಾಡ್ತೀವಿ ಅಂತ ಆಲ್ ದ ವೆರಿ ಬೆಸ್ಟ್ ಸಾಂಗ್ ಒಳ್ಳೇದಾಗ್ಲಿ ನಾನು ಮತ್ತು ಗುಂಡ ಅದನ್ನ ಬಂದ್ ಇವಾಗ ಇವಾಗ ಬಂದವಾಗ್ಲೂ ರೇಗಿಸ್ತಾ ಅವನ್ನ ನಾವೇನೆಲ್ಲ ಕಷ್ಟಪಟ್ಟು ಸಿನಿಮಾ ಮಾಡ್ತೀವಿ ಬಡಿಮಗ ನೀವು ನಾಯಿ ನಾಯಿ ಇಟ್ಕೊಂಡು ಒಂದು ನಾನ್ ಇಟ್ಕೊಂಡು ಕಾಸು ಮಾಡ್ತಾ ಇದ್ದೆ ಅಂಡ್ ಸಾಂಗ್ಸ್ ಅದ್ಭುತವಾದ ಸಾಂಗು ಏನಕ್ಕೆ ವಿಜುವಲ್ ನೋಡಿರ್ಲಿಲ್ಲ ನಾನು ವಿಜುವಲ್ ನೋಡಿರ್ಲಿಲ್ಲ ಕೇಳಿದ್ದೆ ಸಾಮಾನ್ಯವಾಗಿ ಆರ್ ಪಿ ಸಾರ್ ಮ್ಯೂಸಿಕ್ ಅಂದ ತಕ್ಷಣ ಒಂದು ಕನ್ಫರ್ಮ್ ಇರುತ್ತೆ ಅದು ಹಂಡ್ರೆಡ್ ಪರ್ಸೆಂಟ್ ಸಾಂಗ್ ಹಿಟ್ ಆಗುತ್ತೆ ಅಂತ ಯಾಕಂದ್ರೆ ಅವ್ರು ತುಂಬಾ ಸೋಲ್ ಇದೆಲ್ಲ ಒಂದು ಕಥೆ ಅಂದ್ಮೇಲೆ ಸೊ ಅದನ್ನ ನಾನು ಹಿಂದೆ ಹಂಸಲೇಖರಾಗ್ಲಿ ಇಳಿಯರಾಜ್ ಆಗ್ಲಿ ಯಾರೇ ಆಗ್ಲಿ ಒಂದ್ ಕತೆ ಒಂದು ಒಂದ್ ಲೈನ್ ಹೇಳಿದ ತಕ್ಷಣ ಆ ಲೈನ್ ಇಟ್ಕೊಂಡು ಕಂಪೋಸ್ ಮಾಡ್ತಾರ ಅವರು ಅದಕ್ಕೆ ಇವತ್ತಿನವರೆಗೂ ಲೆಜೆಂಡರಿ ಮ್ಯೂಸಿಕ್ ಡೈರೆಕ್ಟರ್ ಗಳು ಯಾಕೆ ಅವರೆಲ್ಲ ಇಡೀ ಭಾರತದಲ್ಲಿ ಇವತ್ತು ಅವ್ರ ಸಾಂಗ್ಗಳು ಸಾಯಲ್ಲ ಅಂತಂದ್ರೆ ಬಿಕಾಸ್ ಆಫ್ ಆ ಉದಾಹರಣೆನೆ ನನ್ಗೆ ಹಬ್ಬಿ ಸರ್ ಅಷ್ಟೇ ಒಂದು ಲೈನ್ ಏನಾರ ಕೊಟ್ರೆ ಅದನ್ನ ಇಟ್ಕೊಂಡ್ ಮಾಡ್ತಾರ ಅವರು ಅದಕ್ಕೆ ನನ್ಗೆ ಕನ್ಫರ್ಮ್ ಇತ್ತು ಹಂಡ್ರೆಡ್ ಪರ್ಸೆಂಟ್ ಇದೆ ಇಟ್ಟ ಹಾಗೆ ಆಗುತ್ತೆ ಸಾಂಗ್ ಅಂತ ನನ್ಗೆ ಕೇಳಿದ ತಕ್ಷಣ ಹೇಳಿದೆ ಸೂ ಸ್ಟಾರ್ಟ್ ಪಿಕ್ ಇಟ್ ಕೂಡ ಈ ಸಾಂಗ್ ಅಂದ್ಬಿಟ್ಟು ಅದ್ಭುತವಾಗಿದೆ ಚೆನ್ನಾಗಿದೆ ಸೂಪರ್ ಆಗಿದೆ ಈ ಸಾಂಗ್ ಖಂಡಿತವಾಗ್ಲಿ ಹಿಟ್ ಆಗುತ್ತೆ ಅಂಡ್ ಪಯಂ ಯೂಟ್ಯೂಬ್ ಚಾನಲ್ ಅಲ್ಲಿ ಪಿಕ್ಚರ್ಸ್ ಯೂಟ್ಯೂಬ್ ಚಾನೆಲ್ ಅಲ್ಲಿ ಬಿಟ್ಟಿದ್ದಾರೆ ಗ್ಯಾರಂಟಿ ನಿಮಗೆ ಒಳ್ಳೆ ಸಬ್ಸ್ಕ್ರೈಬ್ ಬರ್ತದೆ ಆಡಿಯೋ ಹಿಟ್ ಆಗ್ತದೆ ಕಾಸು ಬರ್ತದೆ ನನ್ಗೂ ಬದಾಯ್ತಲ್ಲ ಅದಕ್ಕೆ ನಿನಗೂ ಕಾಸು ಬರ್ತದೆ ಒಳ್ಳೇದಾಗ್ಲಿ ಸೊ ದ ವೆರಿ ಬೆಸ್ಟ್ ಹೇಳ್ತೀನಿ ಒಂದು ಕೋ ಇನ್ಸಿಡೆಂಟ್ಸ್ ಒಂದು ಬ್ಲೆಸ್ಸಿಂಗ್ ನಾನು ಮೆನ್ಷನ್ ಮಾಡಬೇಕು ಇವತ್ತಿಗೆ ಆಕಾಶ್ ಸಿನಿಮಾ ರಿಲೀಸ್ ಆಗಿ ಇಪ್ಪತ್ತು ವರ್ಷ ಕಂಪ್ಲೀಟ್ ಆಗಿದೆ ಸರ್ ಅಂತ ಟೈಮ್ ಅಲ್ಲಿ ನೀವೆಲ್ಲರೂ ಇವತ್ತು ಈ ವೇದಿಕೆ ಮೇಲೆ ಸೇರಿರೋದು ಒಂಥರ ಏನೋ ಒಂಥರ ಇದಕ್ಕೆ ಸ್ಪೆಷಲ್ ಆಡ್ ಆದಂಗ ಆಯ್ತು ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್ ಅಪ್ಪು ಸರ್ ಮತ್ತೆ ಮಹೇಶಣ್ಣ ಡೈರೆಕ್ಟ್ ಮಾಡಿರೋದು ಆಕಾಶ್ ಮಹೇಶ್ ಬಾಬು ಅವರು ಅಂಡ್ ಅಪ್ಪು ಸರ್ ಬಗ್ಗೆ ಏನು ಮಾತಾಡಲಿ ಸೊ ಇಸ್ ದೇರ್ ಆಲ್ವೇಸ್ ವಿತ್ ಮೀನ್ ನಮ್ ಜೊತೆ ಯಾವಾಗಲೂ ಇರ್ತಾರೆ ಯಾವಾಗಲೂ ಇದ್ದಾರೆ ಪ್ರತಿ ಸಿನಿಮಾ ಇಂಡಸ್ಟ್ರಿಯ ಪ್ರತಿಯೊಬ್ಬ ಕಲಾವಿದ ಪ್ರತಿಯೊಬ್ಬ ಟೆಕ್ನಿಷಿಯನ್ ಪ್ರತಿಯೊಬ್ಬ ನಿರ್ಮಾಪಕ ನಿರ್ದೇಶಕ ಯಾರೇ ಕ್ರಿಯೇಟಿವ್ ಆಗಲಿ ಅವ್ರ ಜೊತೆ ಎಲ್ಲ ಹೆಂಗೆ ಬೆರೆತ್ಕೊಂಡಿದ್ರು ಟಿಲ್ ಟುಡೇ ಹಂಗೆ ಇದ್ದಾರೆ ಸೊ ಅವ್ರನ್ನ ಯಾವತ್ತೂ ನಾವು ಮಿಸ್ ಮಾಡಕ್ಕೆ ಚಾನ್ಸೇ ಇಲ್ಲ ಯಾಕಂದ್ರೆ ಅವರು ಇಲ್ಲೇ ಇದ್ದಾರೆ ಎಲ್ಲ ಜೊತೆಲೇ ಇದ್ದಾರೆ ಅನ್ನೋ ಒಂದು ಭಾವನೆ ಇದೆ ಸೊ ಇವತ್ತು ಇಪ್ಪತ್ತು ವರ್ಷ ಆಗಿದೆ ಆಕಾಶ್ ಅಂತಂದ್ರೆ ಖುಷಿಯಾದ ವಿಷಯ ಆ ಸ್ಟೇಜ್ ಮೇಲೆ ನಿಂತು

ನನಗೆಲ್ಲ ನೀನೆ ಮಾತು ನೀನೆ ಮನಸ್ಸೆಲ್ಲ ನೀನೆ ನನ್ನ ಎದೆಯ ತುಂಬಾ ನಿನ್ನ ಪ್ರೀತಿ ತಾನೇ ನೀನು ಇರದ ಮೇಲೆ ಹೇಗಿರಲಿ ನಡೆ ಚಾಣೆ ನೀನೇ ನೀನೆ ನನಗೆಲ್ಲ ನೀನೆ ಮಾತು ನೀನೆ ಮನಸ್ ಅಪ್ಪು ಸರ್ ನಮ್ಮೆಲ್ಲರ ಮನಸ್ಸೆಲ್ಲ ನೀನೆ ಅಂಡ್ ವಿಥೌಟ್ ಯು ವೈ ಫೀಲ್ ದಟ್ ಹ್ಯಾಪಿನೆಸ್ ರಿಮೆಂಬರಿಂಗ್ ಯು ಒನ್ ದಿಸ್ ಟ್ವೆಂಟಿ ಎತ್ ಇಯರ್ ಆಫ್ ಆಕಾಶ್ ಆ್ಯಂಡ್ ಯು ಆರ್ ದೇರ್ ಇನ್ ಅವರ್ ಹಾರ್ಟ್ಸ್ ಫಾರ್ ಎವರ್ ವೆರ್ ಎವರ್ ಯು ಆರ್ ಯುವರ್ ಬ್ಲೆಂಗ್ಸ್ ಆರ್ ದೇರ್ ವಿತ್ ಅಸ್ ಅದು ನಿಮ್ಮ ಧ್ ಆ ಬರವಣಿಗೆ ಆ ಹಾಡು ಹಾಡನ್ ಮಾಡಿರೋ ಅಪ್ಪು ಸರ್ ಅವ್ರೆಲ್ರಿಗೂ ಇರುವಂತೂ ಸೋ ಮಚ್ ಸರ್ ಈ ಸಿನಿಮಾ ಬಗ್ಗೆ ಹೆಂಗ್ ಹೋಗಿಸಿದ್ರು ಸರ್ ಇವ್ರು ನಿಮ್ಗೆ Yeah, um, actually, I saw the part one. He made me watch the part one first. Part one was a decent movie, and there are a lot of um, emotions, ups and downs in the movie. I liked it. And then he narrated the part two. Then I felt this is something. This is not a normal film. It's not just uh, an animal and uh, human emotion. There are a lot of things, a soul connection in it. It's a love story between a boy and a ಲವ್ ಸ್ಟೋರಿ ಎನಿನ್ ಲವ್ ವಿತ್ ದಿಸ್ ಮೂಸ್ ದಿ ಕೈಂಡ್ ಆಫ್ ಸ್ಕ್ರಿಪ್ಟ್ ಇಟ್ ಈಸ್ ಐ ಸೊತ್ ಒಂದು ಹಾಡ್ ಅಷ್ಟೇ ರಿಲೀಸ್ ಆಗಿರೋದು ಟೋಟಲ್ ಆರು ಹಾಡ್ತಾ ಅಂತ ನಾನು ಕೇಳ್ಪಟ್ಟೆ ಸೊ ವಿರ್ ಲುಕಿಂಗ್ ಫಾರ್ವರ್ಡ್ ಸರ್ ಆ ಹಾಡ್ಗಳ ಹೆಂಗ್ ಮೂಡ್ ಬಂದಿರಬಹುದು ಅಂತ ಜೊತೆಗೆ ಪ್ರೇಮ್ ಸರ್ ಬಿಗಿನಿಂಗ್ ಹೇಳಿದ್ರು what do you want to yeah, uh, give my two <laughs> no, uh, there is a small uh, thing that I, because i am directing, he feels that, uh, okay, he became director, he won't work for me. now i'm officially telling, he is always my director, i'm his music director. <laughs> okay. now it's his time to announce. <laughs> ಯಾವಾಗ್ಲೂ ಇಸ್ತೇನೆ ಅವ್ರ ಹತ್ರ ಇಂದ ಸುಮಾರ್ ಕಲ್ತಿದ್ದೀನಿ ನಾನು ನಾನು ಎಕ್ಸ್ಕ್ಯೂಸ್ ಮಿ ನಡೀಬೇಕಾದ್ರೆ ತುಂಬಾನೇ ತುಂಬಾ ಅವ್ರು ಕಂಪೋಸ್ ಮಾಡೋ ಸ್ಟೈಲ್ ಆಗ್ಲಿ ಕತೆ ಇನ್ವಾಲ್ ಇನ್ವಾಲ್ ಆಗ ಆಗೋದಾಗ್ಲಿ ಸೊ ಪ್ರತಿಯೊಂದು ಸೊ ನಾನೇ ನನ್ಗೆ ಗೊತ್ತ ಗೊತ್ತಿರ್ಲಿಲ್ಲ ಮೋಸ್ಟ್ಲಿ ಆರ್ ಪಿ ಸರ್ ಮೋಸ್ಟ್ಲಿ ಆಕ್ಟ್ ಮಾಡ್ತಿದ್ದಾರೆ ಅಂಡ್ ದೆನ್ ಬೇರೆ ಸಮಥಿಂಗ್ ಪ್ರೊಡಕ್ಷನ್ಸ್ ಹೋಗ್ಯಾರ ಮ್ಯೂಸಿಕ್ ಯಾಕೋ ಹಿಂದೆ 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 ತೆಗ್ದಾರೆ ಅನ್ನೋ ಒಂದು ಭಾವನೆ ನನಗಿತ್ತು ನನಗೆ ಗೊತ್ತಿರ್ಲಿಲ್ಲ ಬಂದ ಮೇಲೆ ಆರ್ ಪಿ ಸರ್ ಯಾರು ಯಾರು ಒಂದೆ ಆರ್ ಪಿ ಸರ್ ಅನ್ನ ಹೌದ್ರಾ ಆರ್ ಬಿಡ್ತೀರಾ ಓಕೆ ಅಂತ ಖುಷಿ ಆಯ್ತು ಆರ್ ಪಿ ಸರ್ ಬಂದವರ ತಕ್ಷಣ ಬಂದಾರೆ ನಾನು ಬಂದ ತಕ್ಷಣ ಅಂತ ಹೇಳಿದೆ ಮಾಡ್ ಇಮಿಡಿಯೇಟ್ ಒಂದು ಲವ್ ಸ್ಟೋರಿ ಮಾಡುವ ಯಾವುದೇ ಕಾರಣಕ್ಕೆ ಯಾಕಂದ್ರೆ ಎಕ್ಸ್ಕ್ಯೂಸ್ ಮಿ ಅನ್ನೋ ಒಂದು ಚಿತ್ರ ಇವತ್ತು ಜೀವಂತ ಅಂದ್ರೆ ನಾವು ಸತ್ರು ನಮ್ಮ ಪೀಳಿಗೆ ಎಷ್ಟೇ ಜನ ನನ್ನ ಮಗ ಆಗ್ಲಿ ಯಾರೇ ಸತ್ರು ಆ ಸಾಹಿತ್ಯ ಸಾಂಗ್ ಅಂತ ಯಾವ್ದು ಸಹ ಚಾನ್ಸ್ ಇಲ್ಲ ಆ ಮಟ್ಟದ ಒಂದು ಸಿನಿಮಾ ಸೊ ಮತ್ತೆ ನಾನು ಆಫೀಸರ್ನ ಕೇಳಿದೆ ಎಲ್ಲ ನನ್ ನಿಮ್ಮ ಮಟ್ಟ ಕೆಲಸ ಮಾಡ್ತಿಂತೀರಿ ಅಂತೂ ಸ್ಟೋರಿ ಹಂಡ್ರೆಡ್ ಪರ್ಸೆಂಟ್ ಲವ್ ಸ್ಟೋರಿ ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್ ನಾವೆಲ್ಲರೂ ಈ ಕಾಂಬಿನೇಷನ್ ಅಭಿಮಾನಿಗಳು ಹಂಗಾಗಿ ಲುಕಿಂಗ್ ಫಾರ್ವರ್ಡ್ ಟು ರಘು ಸರ್ ಇವತ್ತು ಸಾಂಗ್ ಲಾಂಚ್ ಬಂದಿದ್ದಾರೆ ಅವ್ರ ಗರಡಿಲಿ ತುಂಬಾ ವರ್ಷ ನೀವಿದ್ದವ್ರು ಆ ಬಾಂಡ್ ಇದೆ ಜೊತೆಗೆ ಆರ್ ಪಿ ಸರ್ನೆ ಕರ್ಸ್ಬೇಕು ಈ ಸಿನಿಮಾಗೆ ಅನ್ಸಿದ್ ಯಾಕೆ ಹಾಡ್ ನೋಡ್ದಾಗ ನಮ್ಗಂತೂ ಅನ್ನಿಸ್ತಾ ಇದೆ ಯಾಕೆ ಅಂತ ಬಟ್ ನಿಮ್ ಬಾಯಿಂದ ಕೇಳೋಣ ಅಂತ ಸ್ವಲ್ಪ ಮುಂದೆ ಬನ್ನಿ ಸರ್ ನಮಸ್ ಎಲ್ಲರಿಗೂ ನಮಸ್ತೆ ಮೊದಲನೇದಾಗಿ ಇಲ್ಲಿ ಬಂದಿರೋ ಪತ್ರಕರ್ತರಿಗೆ ಮೀಡಿಯಾದವರಿಗೆ ಯೂಟ್ಯೂಬರ್ಸ್ಗೆ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ ಮತ್ತೆ ನಮ್ಮ ಗುರುಗಳಾದ ಫ್ರೆಂಡ್ಸ್ ಬಂದು ಕಾಗೆ ಆಗ್ತೀವಿ ಫಸ್ಟ್ ಅದಕ್ಕೆ ಇಲ್ಲ ನನ್ನನ್ನು ನಂಬ್ತಿರ್ಲಿಲ್ಲ ಬರುವಾಗ ಮುಂಚೆನೆ ಮನೂ ಫೋನ್ ಮಾಡ್ದ ಗುರು ಎಲ್ಲಿದ್ಯಾ ಎಲ್ಲಿ ಗೊತ್ತಾ ಇದೆಯಾ ಇಲ್ಲೇ ಇಲ್ಲೇ ಇದೀನಿ ಬಸ್ ಬರ್ತಾ ಇದ್ನ ನಾನು ನಂಬಲ್ಲ ಅದಕ್ಕೆ ಆಮೇಲೆ ಸಾಂಗ್ ಕೇಳಿದರು ಸಾಂಗ್ ಕೇಳಿಬಿಟ್ಟು ಹೇ ಇದೆ ಯಾವುದು ರಿಲೀಸ್ ಮಾಡಬೇಡ ಫಸ್ಟ್ ಈ ನ ರಿಲೀಸ್ ಮಾಡೋದು ಓಕೆ ಸರ್ ನೀವೇ ಬಂದು ಲಾಂಚ್ ಮಾಡಬೇಕು ಅಂತ ಹೇಳಿದೆ ಮಾಡಿಕೊಟ್ರು ಥ್ಯಾಂಕ್ ಯು ಸರ್ ಮತ್ತೆ ಇನ್ನೊಂದು ಇನ್ನೊ ಇನ್ನೊಬ್ಬರು ದಿಗ್ಗಜರು ಒಬ್ರು ದಿಗ್ಗಜರ ಬಗ್ಗೆ ಆಯಿತು ಎರಡನೇ ದಿಗ್ಗಜರು ಸರ್ ಏನಂದರೆ ಅವ್ರು ಹೇಳಿದ್ರಲ್ಲ ಒಂದು ಸೋಲ್ ಕನೆಕ್ಷನ್ ಅಂದರೆ ಈ ಮೂವಿಗೆ ಬೇಕಾಗಿರೋದು ಒಂದು ಸೋಲ್ ಕನೆಕ್ಷನ್ ಆ ಸೋಲ್ ಕನೆಕ್ಷನ್ಗೆ ಒಂದು ಒಳ್ಳೆ ಟ್ಯೂನ್ಗಳು ಬೇಕಾಗಿತ್ತು ಯಾರು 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 ಅಂತ ಹುಡುಕಬೇಕಾದ್ರೆ ನಮ್ಮ ರವಿ ಅಣ್ಣ ಸರ್ ಮಾಡಿದರೆ ಹೇಗಿರುತ್ತೆ ನೋಡಿ ಅಂತ ಸಜೆಸ್ಟ್ ಮಾಡಿದರು ಆಮೇಲೆ ಎರಡನೇ ಮಾತೆ ನೋಡಿಲ್ಲ ಯಾಕೆಂದರೆ ಎಕ್ಸ್ಗಿಲ್ದೇ ನಾನು ವರ್ಕ್ ಮಾಡಿದ್ದೀನಿ ಪ್ರೀತಿಗೆ ಹೂಮಿಲ್ಲದೆ ವರ್ಕ್ ಮಾಡಿದ್ದೀನಿ ಎರಡೂ ವರ್ಕ್ ಮಾಡಿರೋದ್ರಿಂದ ಓಕೆ ಫಿಕ್ಸ್ ಅಣ್ಣ ಅಂತ ಹೇಳ್ಬಿಟ್ಟು ಕಲಿಸ್ತು ಆಮೇಲೆ ಕತೆ ಕೇಳಿದರು ಎಲ್ಲ ಆಯಿತು ಕತೆ ಕೇಳಿದ್ಮೇಲೆ ಆರ್ ಪಿ ಪಿಸೊಂದು ಏನಕ್ಕೆ ಅಂದರೆ ಇಂಪ್ರೂವೇಷನ್ ಒಂದು ಕತೆ ಮತ್ತೆ ಇಂಪ್ರೂವ್ ಆಯಿತು ಏನಕ್ಕೆ ಅಂದರೆ ಕತೆ ಹೇಳಿದ ತಕ್ಷಣ ಸರ್ ಸರ್ ಒಂದು ಐಡಿಯಾ ಕೊಟ್ಟು ಬ್ಯೂಟಿಫುಲ್ ಐಡಿಯಾ ಅದು ಅದು ಹೇಳೋಕ್ಕಾಗಲ್ಲ ಹೊರಗಡೆ ಸಿನಿಮಾ ರಿಲೀಸ್ ಆದ್ಮೇಲೆ ನಾನು ಹೇಳ್ತೀನಿ ಅಂದರೆ ಹೌದಲ್ವ ನಾನು ಒಂದು ಪಾಯಿಂಟನ್ನ ಕನ್ವೆ ಮಾಡಬೇಕಿತ್ತು ಯಾವ ಥರ ಯಾವ ಥರ ಯಾವ ಥರ ಅಂತಿದ್ದಾಗ ಸರ್ ಈ ಥರ ಮಾಡಿ ಇಲ್ಲೊಂದು ಈ ಥರ ಏನೋ ಒಂದು ಒಂದು ಮಾರ್ಕ್ ಮಾಡಿ ಅಷ್ಟೇ ಮಾರ್ಕ್ ಮಾಡಿದರೆ ಅದು ಕನ್ವೆ ಆಗುತ್ತೆ ಎಲ್ಲೋದ್ರೂ ಅಂತ ಹೇಳಿದರು ಅದು ಎಷ್ಟು ಚೆನ್ನಾಗಿ ಕನ್ವೆ ಆಗಿದೆ ಅಂದರೆ ಇಡೀ ಸಿನಿಮಾ ಯಾರೇ ನೋಡಿದ್ರು ಹೌದಲ್ವಾ ಓ ಅದು ಅದು ಇದೆ ಇದನ್ನೂ ಇದೇನೆ ಅಂತ ಕಂಡು ಹಿಡಿತಾರೆ ಆಮೇಲೆ ಸಾಂಗ್ಸ್ ವಿಷಯಕ್ಕೆ ಬಂದರೆ ಈ ಸಾಂಗ್ ಲಿರಿಕ್ಕು ನಾನೇ ಬರೆದಿದ್ದೀನಿ ಏನೋ ತಕ್ಕ ಮಟ್ಟಿಗೆ ಟ್ರೈ ಮಾಡಿದ್ದೀನಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ ಅಲ್ಲ ಹಾಕ್ ಮಾಡಿ ಈ ಥರ ಡೈರೆಕ್ಟರ್ ಓಕೆ ಅಣ್ಣ ಈ ಥರ ನೋಡಿ ನನ್ನ ಪಕ್ಕ ನಮ್ಗೆ ಡೌನ್ ಮಾಡ್ತಾನೆ ನಮ್ಮ ಅದೇ ಸ್ಕೂಲಲ್ಲಿ ಬಂದಿರೋದು ಇಲ್ಲ ಇಲ್ಲ ಏನಂದ್ರೆ ನಮಗೆ ಲಿರಿಕ್ ಬರೆಯೋ ಚಟ ಹೆಂಗ್ ಬಂತು ಅಂದ್ರೆ ಇವ್ರ ಜೊತೆ ಈಗ ಸಾಂಗು ನಮ್ಮ ಟೀಮಲ್ಲಿ ಭಾಷೆ ಬರೀತದೆ ಜಾಸ್ತಿ ಅಲ್ವಾ ಅವ್ರ ಜೊತೆ ಕೂತ್ಕೊಂಡು ಪ್ರತಿ ಪ್ರತಿಯೊಂದು ಲೈನ್ಗೂ ಕೂತ್ಕೊಂಡು ಕೂತ್ಕೊಂಡು ಜೊತೆಗೆ ಮೀಟ್ ಹಿಡಿದು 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 ಕೊನೆಗೆ ನಾವು ಮೀಟ್ ಹಿಡಿಯಲ್ಲಿ ಹೇಳಿ ಬಂದಿದ್ದೀವಿ ಅದಾಯ್ತು ಅದಾದ ಶೂಟಿಂಗ್ ಶುರು ಮಾಡಬೇಕಿತ್ತು ಶುರು ಮಾಡೋಕೆ ಮುಂಚೆ ಫಸ್ಟ್ ಪಾರ್ಟ್ ಚೆನ್ನಾಗಾಗಿದ್ದರು ಅದರಿಂದ ಎರಡನೇ ಪಾರ್ಟು ನಮಗೆ ತುಂಬ ಸವಾಲುಗಳಿತ್ತು ಆಮೇಲೆ ಆರ್ಟಿಸ್ಟ್ಗಳು ಜಾಸ್ತಿ ಆದರೂ ಈ ಸಲ ಮತ್ತು ಡಾಗ್ ಜೊತೆ ಯಾರು ಡಾಗ್ ಅನ್ನೆಲ್ಲ ಬಂಟಿ ಮತ್ತು ಸಿಂಪನ್ ಜೊತೆ ಕನೆಕ್ಟ್ ಆಗ್ಬೇಕಾಗಿತ್ತು ಫಸ್ಟು ಇವನ್ನ ಎವ್ರಿ ಡೇ ಒಂದು ತ್ರೀ ಮಂತ್ಸ್ ಕಳಿಸಿದ್ವಿ ಬೆಳಗ್ಗೆ ನಾಲ್ಕು ಗಂಟೆಗೆದ್ದು ಬೈಕ್ ಹಣ್ಣು ನಮ್ಮ ಹಿಂಗೆ ಮಾಡ್ತೇವೆ ಹಿಂಗೆ ಮಾಡ್ತೇವೆ ಅಂತ ಹೋಗೋಣ ಟ್ರೈನಿಂಗ್ ತೊಗೊಂಡಾಗ ಚೆನ್ನಾಗಿ ಮಾಡ ಅದೇ ಥರ ರಾಕೇಶ್ ಅವರು ನಾನು ಇವರಿಗೆ ಡಾಗ್ ಇಷ್ಟ ಆಗುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ ಅವರು ಬ್ಯೂಟಿಫುಲ್ ಬಂಟಿ ಅವ್ರನ್ನ ಬಿಟ್ಟೇ ಹೋಗೋಲ್ಲ ಆ ಲೆವೆಲ್ಗೆ ಅವನ್ನ ಅಟ್ಯಾಚ್ ಮಾಡ್ಕೊಂಡ್ಬಿಟ್ರು ಸೊ ಅದಾದಮೇಲೆ ನಮಗೆ ಅದೇ ಪಾರ್ಟನ್ನ ಬೇರೆ ಲೆವೆಲಿಗೆ ತಗೊಂಡೋಗ್ಬೇಕಾಗಿತ್ತು ಅದನ್ನ ಟ್ರೈ ಮಾಡಿ ಒಂದು ತೊಗೊಂಡೋಗಿದ್ದೀವಿ ಅಂತ ಅಂದ್ಕೊತೀನಿ ಇದು ಫಸ್ಟ್ ಸಾಂಗಲ್ಲಿ ಎಲ್ಲರಿಗೂ ಇಷ್ಟ ಆಗಿರ್ಬೋದು ಏನೋ ಒಂದು ಓಪ್ ಉಟ್ಕೊಂಡಿರ್ಬೋದು ಅಂತ ಅಂದ್ಕೊತೀನಿ ಶಾರ್ಟ್ಲಿ ಇನ್ನೊಂದು ಟ್ರೈಲರ್ ಮತ್ತೆ ಇನ್ನೊಂದು ಸಾಂಗ್ ತಗೊಂಡ್ ಬರ್ತೀವಿ ಈಗ ಕೆಲ ದಿನಗಳ ಹಿಂದೆ ಅಷ್ಟೇ ಒಂದು ಪ್ರೆಸ್ ಮೀಟ್ ಆಗಿತ್ತು ಈ ಸಿನಿಮಾದ ಪ್ರತಿಯೊಂದು ಕಂಟೆಂಟ್ ಜನರಿಗೆ ತಲುಪಿಸುವಲ್ಲಿ ಮಾಧ್ಯಮದವರು ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಅವ್ರ ಜವಾಬ್ದಾರಿ ತುಂಬಾ ಚೆನ್ನಾಗಿ ನಿಭಾಯಿಸಿದ್ರು ಅದ್ರ ಬಗ್ಗೆ ಏನ್ ಹೇಳ್ತೀನಿ ನಾನು ಫಸ್ಟ್ ಆ ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ದೆ ಏನಕ್ಕೆ ಅಂದ್ರೆ ಫಸ್ಟ್ ಪಾರ್ಟ್ ಟೀಸರ್ ಮಾಡಿದ್ದು ನಾವೇ ಮಾಡಿಕೊಂಡು ಇಷ್ಟ ಆಗುತ್ತೋ ಇಲ್ಲೋ ಅಂತ ಗೊತ್ತಿಲ್ಲ ಯಾರೂ ಇಲ್ಲ ಬರೀ ಪ್ರೆಸ್ಸರ್ ಕರ್ಕೊಂಬಂದು ಕೂರಿಸ್ಕೊಂಡು ಸರ್ ನಿಮ್ಮ ಮುಂದೆ ಲಾಂಚ್ ಮಾಡ್ತೀವಿ ಇದು ಇಷ್ಟ ಆದರೆ ಪ್ರಮೋಟ್ ಮಾಡಿ ಇಲ್ಲ ಅಂದರೆ ಬೇಡ ಅಂತ ಹೇಳ್ಬಿಟ್ಟು ಮಾಡಿತ್ತು ಅವ್ರಿಗೆಲ್ಲ ಇಷ್ಟ ಆಗಿ ಸಕ್ಕತ್ ಖುಷಿ ಮಾಡ್ಬಿಟ್ಟು ಒಂದು ಮಿಲಿಯನ್ ಹೋಗ್ಬಿಡ್ತು ಯಾರೂ ಇಲ್ಲ ಬರೀ ಡಾಗ್ ಇರೋದು ಸೊ ಈ ಪಾರ್ಟು ಕೂಡ ಅವ್ರು ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಮಾಡ್ತಾರೆ ಅನ್ಕೋತೀನಿ ಅವ್ರ ಆಶೀರ್ವಾದ ನಮ್ಗೆ ಇದ್ದೇ ಇರುತ್ತೆ ಅಂತ ಅನ್ಕೋತೀನಿ ಪ್ರೊಡಕ್ಷನ್ ಜವಾಬ್ದಾರಿ ನಿಮ್ಮದೇ ೂ ಮಾಡಕ್ಕಾಗಲ್ಲ ಆದರೆ ಇನ್ನೊಂದು ನಮ್ಮ ಹುಡುಗರಿಗೆಲ್ಲ ಥ್ಯಾಂಕ್ಸ್ ಇರಬೇಕು ನಮ್ಮ ಅಸಿಸ್ಟೆಂಟ್ ಡೈರೆಕ್ಟ್ಗೆ ಎಲ್ಲರಿಗೂ ಮತ್ತು ನಮ್ಮ ಡಿ ಒ ಎಲ್ಲರಿಗೂ ಮತ್ತು ನಮ್ಮ ಇವರು ಸ್ವಾಮಿ ಮೇನ್ ಪಿಲ್ಲರ್ ಅವನೇ ನಮ್ಮ ಸಿನಿಮಾಗೆ ಡಾವಾಗ ಟ್ರೈನರು ಕೆರೈನ್ ಅವ್ನಿರೋದು ನಂದು ಒಂದು ಯಾವ ಥರ ಇದೆ ಅಂದರೆ ಪ್ರೊಡಕ್ಷನ್ ನಾನೇ ಮಾಡೋದ್ರಿಂದ ಯಾವ ಪ್ರೊಡಕ್ಷನ್ ಮ್ಯಾನೇಜರ್ ಇಟ್ಕೊಳ್ಳೋಲ್ಲ ಡಿಸೈನರ್ ಇಟ್ಕೊಳ್ಳೋಲ್ಲ ಯಾರೂ ಇಟ್ಕೊಳ್ಳಲ್ಲ ನಮ್ಮ ಪ್ರೊಡಕ್ಷನ್ ಮ್ಯಾನೇಜರು ಡಿಸೈನರ್ಸು ಎಲ್ಲ ಅಸಿಸ್ಟೆಂಟ್ ಡೈರೆಕ್ಟ್ರೆ ಈ ನಮ್ಮ ನಮ್ಮ ಗರಡಿಗೆ ಬಂದ ತಕ್ಷಣ ಎಲ್ಲ ಕಲ್ತ್ಕಡ್ತಾರೆ ಯಾರೇ ಡೈರೆಕ್ಟರ್ ಆಗಲಿ ಅವ್ರು ಹಂಡ್ರೆಡ್ ಪರ್ಸೆಂಟ್ ಪ್ರೊಡಕ್ಷನ್ ಮಾಡ್ತಾರೆ ಆ ಲೆವೆಲ್ಗೆ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಕ್ಯಾಶಿಯರ್ ಮತ್ತೆ ಪ್ರೋಗ್ರಾಮ್ ಹೇಳೋರು ಅವರೇ ಎಲ್ಲರೂ ಎಬ್ರು ತರೋ ಅವರೇ ಮತ್ತೆ ಸ್ಪಾಟಿ ಬಂದು ಕೆಲಸ ಮಾಡೋರು ಅವರೇ ಅವರಿಗೆಲ್ಲ ತುಂಬಾ ಥ್ಯಾಂಕ್ಸ್ ಹೇಳ್ತೇನೆ ನಾನು ಯಾವಾಗಲೂ ಎಲ್ರಿಗೂ ನಮಸ್ಕಾರ ಮೊದಲನೇ ಪ್ರೇಮ್ ಸರ್ ಆಫೀಸ್ ಸರ್ ನಿಮ್ಮ ಜೊತೆ ನಾನು ಕೂತ್ಕೊಳ್ಳೋದೆ ಒಂದು ಆನರ್ ಥ್ಯಾಂಕ್ ಯು ವೆರಿ ಮಚ್ ತುಂಬಾ ಖುಷಿ ಆಯಿತು ಆ್ಯಂಡ್ ಆಲ್ರೆಡಿ ಅಲ್ಲಿ ಏನಿದೆಯೋ ಮಾತಾಡಿದ್ದೀನಿ ಒಂದು ಸ್ವಲ್ಪ ಇವಾಗ ಜೆಲಸಿ ಸ್ಟಾರ್ಟ್ ಆಗ್ತಾ ಇದೆ ಕಂಪ್ಲೇಂಟ್ ಇದೆ ನನಗೆ ಡೈರೆಕ್ಟರ್ ಮೇಲೆ ಮೊನ್ನೆ ಕಾಲೇಜ್ ಫೆಸ್ಟ್ಗೆ ಹೋಗಿದ್ವಿ ಅಲ್ಲೂ ಎಲ್ಲ ಬಂಡಿ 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 ಅಂತ ಅವನಿಗೆ ಮುತ್ಕೊಂತಾರೆ ನಾನು ಯಾರೂ ಕೇರ್ ಮಾಡ್ತಾ ಇಲ್ಲ ನನ್ನದು ಸಾಂಗೂ ಬಂದಿಲ್ಲ ನಾನು ಏನು ಇನ್ನೂ ತೋರಿಸೋ ಇಲ್ಲ ಸೊ ಇದರಲ್ಲಿ ಹೌದು ಸೈಡ್ ಆಕ್ಟ್ರೆ ಬಟ್ ಇಷ್ಟು ಓಪನ್ ಆಗಿ ಹೇಳ್ಬಾರ್ದು ಸೈಡ್ ಆ್ಯಕ್ಟರ್ ಅಂತ ಹೀರೋ ಖುಷಿ ಖುಷಿಯಾಗತ್ತೆ ನಮ್ಮ ಹೀರೋ ಜೊತೆ ಆ್ಯಕ್ಟ್ ಮಾಡೋಕ್ಕೆ ಅದು ಹೆಮ್ಮೆನೂ ಇದೆ ನನಗೆ ಒಂದು ಒಳ್ಳೆ ಬಾಂಡಿಂಗ್ ಇದೆ ಅವ್ರ ಜೊತೆ ಇನ್ನೂ ಒಂದಷ್ಟು ಕಂಟೆಂಟ್ಗಳು ತುಂಬ ಚೆನ್ನಾಗಿರೋದು ಬರ್ತಾ ಇದೆ ಮೇನ್ಲಿ ನಿಮ್ಮೆಲ್ಲರೂ ಸಪೋರ್ಟ್ ಬೇಕು ನಿಮ್ಮೆಲ್ಲರ ಸಪೋರ್ಟ್ ಇದ್ದರೆ ಖಂಡಿತ ಎಲ್ಲರಲ್ಲೂ ಕ್ರಿಯೇಟಿವಿಟಿ ಯೂಸ್ ಮಾಡಿದ್ದಾರೆ ಈವನ್ ಈವೆಂಟು ನೋಡ್ಬೋದು ಆ ಥರ ಫಿಲಮಲ್ಲೂ ಆಗಲಿ ಕಥೆಯಲ್ಲೂ ಆಗಲಿ ತುಂಬ ಕ್ರಿಯೇಟಿವಿಟಿ ಇದೆ ಅಷ್ಟೇ ಕ್ರಿಯೇಟಿವ್ ಆಗಿ ನೀವೆಲ್ಲರೂ ಸಪೋರ್ಟ್ ಮಾಡಿದ್ರೆ ಖಂಡಿತ ಇದು ನಮಗೆಲ್ಲರಿಗೂ ಒಂದು ಒಳ್ಳೆ ಸ್ಟೆಪಿಂಗ್ ಸ್ಟೋನ್ ಆಗುತ್ತೆ ಥ್ಯಾಂಕ್ ಯು ತುಂಬಾ ಖುಷಿ ಇದೆ ಆಮೇಲೆ ನಾನು ಮತ್ತು ಗುಂಡ ಪಾರ್ಟ್ ಒನ್ ನೋಡಿದ್ಮೇಲೆ ಅಯ್ಯೋ ಈ ತರದ ಸಿನಿಮಾಗಳ ನಾವು ತರ ಅವಕಾಶ ಬರಲ್ವಲ್ಲಪ್ಪ ಅಂತ ಅನ್ಕೊಂಡ್ವಿ ಬಟ್ ಅವ್ರು ಕಾಲ್ ಮಾಡಿ ಈ ತರದ್ ಒಂದು ಪಾತ್ರ ಇದೆ ಮಾಡ್ತೀರಾ ಅಂತ ಕೇಳಿದಾಗ ತುಂಬಾ ಖುಷಿ ಆಯ್ತು ಆಮೇಲೆ ನಮ್ಗೆಲ್ರಿಗಿಂತ ಈಗ ಒಬ್ಬ ಆರ್ಟಿಸ್ಟ್ ಇನ್ನೊಬ್ರು ಆರ್ಟಿಸ್ಟ್ ಗೆ ಸಪೋರ್ಟ್ ಮಾಡೋದ್ ವೆರಿ ಕಾಮನ್ ಈಗ ಇಂಡಸ್ಟ್ರಿಯಲ್ಲಿ ಬಟ್ ಅವನು ನಮಗ್ ಸಪೋರ್ಟ್ ಗುಂಡನ ನಮಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದ ಪಾಪ ನಾವ್ ಸತಿ ರೀಟೇಕ್ ತಗೊಂಡ್ರು ಅಷ್ಟೇ ಎನರ್ಜಿ ಕೊಟ್ಟು ಆಕ್ಟ್ ಮಾಡ್ತಿದ್ದ ಅವನು ತುಂಬಾ ಖುಷಿ ಆಗ್ತಿತ್ತು ಅಂಡ್ ವಿಡ್ ಆ ತರ ತುಂಬಾ ನಿಯತ್ತಿರೋ ಪ್ರಾಣಿ ಜೊತೆಗೆ ನಾವು ಒಂದಷ್ಟು ಎಮೋಷನ್ಸ್ಗಳನ್ನ ಹಂಚ್ಕೊಂಡ್ವಿ ಆಮೇಲೆ ಲಿಟ್ರಲಿ ನಾಯಿಗಳನ್ನ ನೋಡ್ಕೊಳ್ಳೋಷ್ಟು ಸುಲಭ ಅಲ್ಲ ಅವು ನಮ್ಮ ಎಮೋಷನ್ಸ್ಗೆ ಕನೆಕ್ಟ್ ಆದ್ರೆ ಮಾತ್ರ ಸಾಧ್ಯ ಅದು ಅಂತ ಹೇಳಿ ತಿಳ್ಕೊಂಡ್ ತುಂಬಾ ವಿಷಯಗಳು ತಿಳ್ಕೊಂಡ್ವಿ ಆಕ್ಚುಲಿ ಅವ್ನ ಬಗ್ಗೆ ಅವನ್ ಸಪೋರ್ಟ್ ಮಾಡ್ದ ಅಷ್ಟೇ ಅದ್ರಲ್ಲಿ ನಮ್ದೇನು ಮ್ಯಾಜಿಕ್ ಅಂತ ಏನು ಇಲ್ಲ ಅವನ್ ಸಪೋರ್ಟ್ ಮಾಡ್ದ ಅವನ್ ಹೆಂಗೆ ನಾನ್ ಹಿಂಗಿರ್ತೀನಿ ನೋಡಿ ನೀವ್ ಹೆಂಗ ಆಗತ್ತೆ ಅನ್ನೋ ತರ ಅವ್ನ ಆಪ್ಷನ್ಸ್ ಗಳು ಕೊಡ್ತಾ ಇದ್ದ ಹ್ಯಾಟ್ಸ್ ಆಫ್ ಸ್ವಾಮಿ ಸರ್ಗೆ ಅಷ್ಟು ಚೆನ್ನಾಗಿ ಟ್ರೈನ್ ಮಾಡಿದಕ್ಕಾಗಿ ಅಂಡ್ ಜೀವನದಲ್ಲಿ ಇಲ್ಲಿ ಇಡ್ರಲಿ ನನ್ಗೆ ಇವಾಗ ಅನ್ಸತ್ತೆ ಆ ಮಗನ್ ಫೀಲ್ ಇವಾಗ್ ಬರತ್ತೆ ಅವಾಗ ಅಂದ್ರೆ ಸುಮ್ನೆ ನೀವು ಚಿಕ್ಕ ಬಟ್ಟೆ ತರ್ಲೆ ಬಡಿ ಮಗನ್ ಏನಾದ್ರು ತಗೊಂಡ್ ಮಾಡದ್ ಬಿಡಲ್ಲ ತಲೆಗೆ ಅನ್ಸೋದು ಹುಚ್ಚಾ ಬಟ್ಟೆ ಮಾಡೋಣ ಸರ್ ಆಮೇಲೆ ಆ ನಾಯಿಗೆ ರೋಸ್ ಹತ್ತಿ ಕೊಡೋದ ಹಂಗ ಇದ್ ಮಾಡೋನು ನಾನು ಆಮೇಲೆ ಡೈರೆಕ್ಟರ್ ಸರ್ ಹೇಳ್ದೆ ಡೈರೆಕ್ಟರ್ ಸರ್ ಜಾಸ್ತಿ ಬೈ ಇರಬೇಡಿ ಮೇಡಮ್ ನಮ್ಮ ಅಣ್ಣನ ಮಗ ಅದು ಅಯ್ಯೋಯ್ಯೋ ಸಾರಿ ಸರ್ ಆಮೇಲೆ ಗೊತ್ತಾಯ್ತು ನಂಗೆ ಬಟ್ ಸಿನಿಮಾ ಎಕ್ಸ್ಪೀರಿಯೆನ್ಸ್ ಜೀವನ್ ಜೊತೆಗಿರ್ಬೋದು ಅಥವಾ ನಮ್ಮ ಅಜ್ಜಿ ಜೊತೆ ಜೊತೆಗಿರ್ಬೋದು ತುಂಬಾ ಚೆನ್ನಾಗಿತ್ತು ಸಾರಿ ಯುವನ್ ಜೊತೆಗೆ ತುಂಬಾ ಚೆನ್ನಾಗಿತ್ತು ತುಂಬಾ ಖುಷಿಯಿಂದ ಶೂಟ್ ಮಾಡಿದ್ವಿ ಬಟ್ ರಿಲೀಸ್ ನಾವೇ ಫೋನ್ ಮಾಡಿ ಕೇಳಬೇಕು ಸಾಹೇಬ್ರನ್ನ ಇನ್ನೂ ಯಾವ ರಿಲೀಸ್ ಮಾಡ್ತೀರಾ ನಾವೇ ಮರ್ತೋಗ್ಬಿಡ್ತೀವಿ ಮಾಡ್ಕೋಬೇಕು ಫೈನಲಿ ಅವರೇ ಫೋನ್ ಮಾಡ್ಬಿಟ್ಟು ಇಂಥ ಬಂದು ಟೀಸರ್ ಲಾಂಚ್ ಮಾಡ್ತಾ ಇದೀವಿ ಟ್ರೈಲರ್ ಲಾಂಚ್ ಮಾಡ್ತಾ ಇದೀವಿ ಸಾಂಗ್ ಬಿಡುಗಡೆ ಮಾಡ್ತಾ ಇದೀವಿ ಬನ್ನಿ ಅಂತ ಹೇಳಿದ್ರು ಸೊ ಈಗ ಒಂದು ಕಾನ್ಫಿಡೆನ್ಸ್ ಬಂದಿದೆ ನಮ್ ಸಿನಿಮಾ ಮೇಲೆ ಸೂಪರ್ ಇವನಿಕ್ ಕೊಡೋಣ ಏನೋ ಅವರು ಅಷ್ಟೊಂದು ತರಲೆ ಗುಂಡಂಗೆ ತರಲೆ ಮಾಡ್ತಾ ಇದ್ರು ಅಂತ ಹೇಳಿದ್ರು ಬಟ್ ಇಲ್ಲ ನಾನು ಪ್ರೆಸ್ ಮೀಟಿಂಗ್ ಬಂದಾಗಿಂದ ನೋಡಿದೀನಿ ಫುಲ್ ಸೈಲೆಂಟ್ ಹೇಗಿತ್ತು ಈ ಹಾಡ್ ಈ ಪರ್ಟಿಕ್ಯುಲರ್ ಹಾಡ್ ಮಾಡಿದಂತ ಎಕ್ಸ್ಪೀರಿಯನ್ಸ್ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಯುವನ್ ಗುಂಡ ಮತ್ತೆ ನನ್ನ ಮಧ್ಯೆ ಬಾಂಡ್ ಬೆಳ್ಸ ಗುಂಡ ಮತ್ತೆ ನನ್ನ ಮಧ್ಯೆ ಬಾಂಡ್ ಬೆಳ್ಸೋದಕ್ಕೆ ಅವನ ಜೊತೆ ಸ್ವಲ್ಪ ದಿನ ಟ್ರೈನಿಂಗ್ ತಗೊಂಡೆ ಅದಾದ ಮೇಲೆ ಅಲ್ಲಿ ಅವನ ಜೊತೆ ಬೆಟ್ಟದ ಮೇಲೆಲ್ಲ ಮಾಡೋದು ಸ್ವಲ್ಪ ಚಾಲೆಂಜಿಂಗ್ ಆಗಿತ್ತು ಆದರೂ ಬಿಡಲಿಲ್ಲ ಮಾಡ್ದು ಸ್ವಲ್ಪ ಡಿಫಿಕಲ್ಟ್ ಇತ್ತು ಆದರೂ ಮಾಡ್ದು ಅವ್ನ ಅವನ್ನ ನೋಡಿದ ತಕ್ಷಣ ಒಂಥರ ಇಷ್ಟ ಆಗ್ತಾ ಇದ್ದ ಆ ತರ ಅವನು ಅಲ್ಲಿ ಎಲ್ಲರನ್ನು ಶೈನ್ ಮಾಡ್ತಾ ಇದ್ದ ಸೊ ಇಷ್ಟೇ ಇಲ್ಲಿ ಬಂದಿರೋರಿಗೆಲ್ಲಾರನೂ ನಾನು ಇಷ್ಟೇ ಕೇಳೋದು ಪ್ಲೀಸ್ ನಮ್ಮ ಮೂವಿಗೆ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಸೋ ಮಚ್ ಯು ಯು ಸೋ ಮಚ್ ಇಬ್ಬರಿಗೂ ಬೆಸ್ಟ್ ವಿಶಸ್ ತುಂಬ ಒಳ್ಳೇದಾಗಲಿ ಈ ಸಿನಿಮಾ ಮೂಲಕ ಅಂತ ನಾವು ಕೂಡ ವಿಶ್ ಮಾಡ್ತಿದೀವಿ